ಆ ಯಪ್ಪ, ಮೊಣಕಾಲು ನೋಯ್ತೈತ್ ಕಣಪ್ಪ. ಅಜ್ಜಿ, ಕಾಲುನು ಮಕನೂ ಮೊದ್ಲಿನಂಗ್ ಉರಿತಿಲ್ಲ, ಒಂಚೂರು ನೋಯ್ತಿತ್ ಕಣಜ್ಜಿ. ಆ ಮೂವ್ ಹಚ್ಚದಲ್ಲ, ತಲೆ ನೋಸ್ತಾನ ಮೂವ್ ಎರಡು ಹಚ್ಚದಲ್ಲ, ಅವಾಗಿನ ಒಂದೀಟ್ ನೋವು ಕಮ್ಮಿ ಆಗೈತೆ. ಮಾತ್ರೆ ನುಂಗಿನಲ್ಲ, ನೋವು ಸಾಯ ಅಂತ ಮಾತ್ರೆನ, ಅವಾಗ ಪೂರ ಹೋಗಿತ್ತು. ಇವಾಗ ಒಂಚೂರು ಮೊಣಕಾಲು ನೋಯ್ತಿತ್ ಕಣಜ್ಜಿ.
ಈಗಳಲೇ ಪಾಪ ಮಂಜ, ಇವಾಗಲೇ ಹೇಳ್ತಾ ಇದ್ದೀನಿ, ಏನನ ಹೊರಕ್ ಹೋಗೋದು, ಸೈಕಲ್ ಮುಟ್ಟೋದು, ಅವ್ನ್ ಪ್ರದೀಪನ್ ಜೊತೆಗೆ ಓಡಾಡೋದು ಏನಾನ ಕಾಣಿಸ್ತೀವಿ 2-3 ದಿನ ಅಂತ ಅಂದ್ರೆ, ಈಗ ಕಾಲೊಂದೀಟು ಗಾಯ ಆಗೈತೆ. ನಾನು ಎರಡು ತಿರಿಸಿಬಿಟ್ಟು ಮೂರಾಕಿಬಿಟ್ಟು ಮೂಲೆ ಕುಂಡ್ರಿಸ್ಬಿಡ್ತೀನಿ. ಹಾ, ಯಾಕೋ ನೀನು ಈ ನಡುವೆ ಬೋಲೆ ಹಸಿಗೆಟ್ಬಿಟ್ಟು ನಮಗಂತೂ ಬೋಲೆ ತಲೆ ತಿಂತಿದೀಯಾ. ಈ ಸಿಟ್ನಾಗ ಏನ್ ಮಾಡ್ತೀನೋ ಏನ್ ಬಿಡ್ತೀನೋ ಗೊತ್ತಿಲ್ಲ ಕಣಲೆ ಮಂಜ. ಹಾ, ನಮಗೂ ಸಾಕಾಯ್ತು ನೋಡಿ ನೋಡಿ ನೋಡಿನ. ಏನು ಬತ್ತಾ ಬತ್ತಾ ನೀನು ಸಣ್ಣ ಹುಡುಗ ಆಗ್ತೀಯಲ್ಲ, ದೊಡ್ಡನಾಗದ್ ನೀನು. ಈ ಅವತಾರಗಳ್ನ ಮಾಡ್ಕೊಂಡು ಹೊರಡ್ರಿ ಯಾವಳ ಕೈಲಿ ಹಾಕೈತೆ? ಇಲ್ಲಿ ಬದುಕು ಬಾಳೆ ನೋಡ್ಕೋಬೇಕೆ, ನಿನ್ನೆ ನೋಡ್ಕೋಬೇಕೆ? ಹಾ, ಏನನ ಕಾಲ್ ತೆಗೆದು ಹೊರಕ್ ಹೋಗಿ ನಿನ್ಗೈತೆಲ್ಲ ಅಂಗಡಿ.
ಅಜ್ಜಿ, ನೀನ್ ಹೇಳೋದೆಲ್ಲ ಕೇಳ್ತೀನಿ ಕಣಜ್ಜಿ. ಅಲ್ಲ ಕಣಜ್ಜಿ, ಹಿಂಗಂಚಲ ಸ್ಕೂಲ್ಗೆ ಹೆಂಗ್ ಹೋಗೋಣ ಅಜ್ಜಿ? ನಡ್ಕೊಂಡು ಹೋಗಂಗಿಲ್ಲ ಅಂದ್ರೆ ಏರೋಪ್ಲೇನ್ನಾಗ ಹೋಗೋಣ? ಹೆಂಗ್ ಹೋಗೋಣ ಹೇಳಜ್ಜಿ?
ಹ್ಞೂ ಕಣಪ್ಪ, ತಡಿ. ನಿಮ್ PT ಮೇಷ್ಟ್ರ ಇದಾರಲ್ಲ ನಿಮ್ ಸ್ಕೂಲಾಗೆ, ಅವ್ರಿಗೆ ಫೋನ್ ಮಾಡ್ತೀನಿ. ಅವ್ರು ಆ ಕಡೆಯಿಂದ ಏರೋಪ್ಲೇನಾಗ ಬರ್ತಾರೆ. ಏರೋಪ್ಲೇನಾಗ ಬಂದು ನಿನ್ನ ಕುಂಡ್ರಿಸ್ಕೊಂಡು ಈ ಕಡೆಯಿಂದ ಏರೋಪ್ಲೇನಾಗ ಹೋಗ್ತಾರೆ. ಹಾ, ಅಯ್ಯ ನಿನ್ನ, ಏ ಏ ಹಸಿಗೆಟ್ಟನೆ, ನಿನ್ಗೇನಾರ ಭಯ ಭಕ್ತಿ ಐತೆ ಅನ್ಲ, ಮಾಡ್ಕೊಂಡಿರೋದು ಅವಲಕ್ಷಣದ ಬದುಕು. ಹಾ, ನಾನು ತಿಗ ಮುಚ್ಕೊಂಡ್ ಬಿದ್ಕಮನ ಗಾಯ ಹೊಸಾಗತಕನ, ಏನು ಉಸಿರು ಬಿಡೋದ್ ಬೇಡ, ಹೊರಕ್ ಹೋಗೋದ್ ಬೇಡ ಅಂತನ ನಾವು ಅಂತ ಇದ್ರೆ ಇವನು ಅವತಾರ್ಗೆಟ್ಟನು, ಅವತಾರ್ಗೇಡಿ ನನ್ನ ಮಗ. ಹಾ, ಹೇಳೋದ್ ನೋಡಿ ಹಂಗೆ ಹೇಳ್ತಾನೆ. ಉಸಿರು ಬಿಟ್ಟು ನೋಡಿ ನಿನ್ಗೈತೆ, ನಿನಗೆ ಭಯ ಭಕ್ತಿ ಕಮ್ಮಿ ಆಗ್ಬಿಡತ್ತಲ್ಲ ಮಂಜ. ಹಾ, ಯಾ ಬಿಡು, ಇವ್ರು ನಕ್ಸಾರ್ ಕೇಳ್ತಾರೆ, ಇವ್ರು ನಮ್ಮನ್ನೇನ್ ಮಾಡ್ತಾರೆ, ಬರೇ ಬಾಯಿ ಮಾತನ್ನ ಹೇಳ್ತಾರೆ, ಒಯ್ಯಲ್ಲ ಬೈಯಲ್ಲ ಅಂತಾರ ನಮ್ಮನ್ನ ತಾಚಾರ ತಾಂಬಿಟ್ಟಿದ್ಯ ಮನ್ಸ ನೀನು. ಹಾ, ಇವಳು ನಾನು ನೋಡತಕ ನೋಡ್ಬಿಟ್ಟು ರಾಗಿ ಗುಣಿ ಗುಣಿ ಗಟ್ಟಿಸ್ತಾರಲ್ಲ ಹಂಗ್ ಗಟ್ಟಿಸ್ಬಿಡ್ತೀನಿ. ವಂಗೆ ಬರ್ಲು ತಕೊಂಡ್ ಬಿಟ್ಟಿದೀನಿ ಅಂತಂದ್ರೆ ನಾನೇನ್ ನಿಮ್ಮ ಅಪ್ಪ ಈ ಮದುವೆ ವಯಸ್ಸಿಗೆ ಬಂದ್ರು ಬಿಟ್ಟಿಲ್ಲ, ಏರಿಸಿ ಬಿಟ್ಟಿದ್ದೀನಿ. ನಿಮ್ಮ ಅಪ್ಪ ಇನ್ನೇ ಬಿಟ್ಟಿಲ್ಲ ಅಂದ್ರೆ ನಿನ್ ಬಿಡ್ತೀನಿ ನೋಡಿಲೆ. ಮೊಣಕಾಲಿಂದ ಕೆಳಕ್ಕೆ ಮೀನ್ ಕಂಡ ಊದ್ಕೋಬೇಕು ಹೊಡಿತಾ ಇದ್ರೆ. ಹಾ, ಅವತಾರ್ಗಳ್ನ ಆಡಕ್ ನಿಂತಿದ್ಯಾ ಅವತಾರ್ಗಳ್ನ? ಇನ್ನೆಂದನಾಗ್ಲಿ ನಿಮ್ ತಾತ ಗಾಡಿ ನಿಲ್ಸೋ ಇದ್ರೆ ಗಾಡಿ ಮುಟ್ಟೋದು ಪಟ್ಟೋದು ಮಾಡಿಬಿಟ್ರೆ ನಾನ್ ಸರಿ ಇಲ್ಲ ನಾನು. ಹಾ.
ಯಪ್ಪ ಸ್ವಾಮಿ, ನಾನು ಮಾತಾಡಕ್ಕೆ ಹೋಗಲ್ಲ.
ಸುಮ್ಮ ಮನೆ ಕೆಮ್ತೀನಿ. ಈ ಅಜ್ಜಿ ಕೈ ಯಾವ ಕೈಲಿ ಹಾಕೈತೆ ಬೈಸ್ಕೊಂಬಕ್ಕೆ. ಒಂದು ಹೇಳಿದ್ರೆ ಸಾವಿರ ಮಾತಾಡ್ತೈತಿ ಅಜ್ಜಿ. ಯಪ್ಪ ಸ್ವಾಮಿ, PT ಮೇಸ್ಟ್ರಿಗೆ ಹೇಳಿಲ್ಲ ಅಂದ್ರೆ ಅಷ್ಟೇ ಸಾಕು. ಆ ಯಪ್ಪ ನನ್ನ ಕಂಡ್ರೆ ಆಗಲ್ಲ ಅವನಿಗೆ, ಬೈತಾನೆ ಒಯ್ತಾನೆ. ಸುಮ್ಮನೆ ಕೆಮ್ತೀನಪ್ಪ ನಾನು.
ನೋವು ಕಮ್ಮಿ ಆತಂತೇನೆ ಪಾಪ ಮಂಜಣ್ಣ? ಏನಪ್ಪ, ನೋವು ಕಮ್ಮಿ ಆತೇನಪ್ಪ? ಏಯ್ ಇವಳೆ, ಹಂಗೂ ನೋವು ಕಮ್ಮಿ ಆಗಿಲ್ಲ ಅಂದ್ರೆ ಸಿರಾಕನ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕಿಸ್ಕೊಂಬರ್ರಿ ನಾವು ಗೌರ್ಮೆಂಟ್ ಆಸ್ಪತ್ರೆಗೆ. ಹಾಂ, ನೋವು ಸಾಯ್ತೈತೆ. ಅಜೋ, ಹೋಗಜ್ಜ, ಹೋಗಿ ನೀನೇ ನಿನ್ ತಿಕ್ಕೊಂದು ಇಂಜೆಕ್ಷನ್ ನೆಟ್ಟಿಸ್ಕೊಂಬ ಹೋಗಿ. ಹಾ, ಆ ಹುಡುಗಗೇನು ಬೇಡ, ನಿನ್ ತಿಕ್ಕೆ ಒಂದು ನೆಟ್ಟಿಸ್ಕೊಂಬ ಹೋಗಿ. ಅದ್ಯಾತ ಮೂವ್ ಅಂತಾರೆ, ಅದನ್ನ ಹಚ್ಚಿದ್ದೀನಿ, ತಲ್ಲವ್ ನೋಸ್ತಾ ಹಚ್ಚಿದ್ದೀನಿ, ಒಂದು ನೋವು ಸಾಯ ಅಂತ ಮಾತ್ರೆ ಕೊಟ್ಟಿದ್ದೀನಿ, ನುಂಗಿ ಅವನೇ ಒಂದ್ಸಲ ಮನೆ ಕೆಮ್ಲಿ ಬಿಡು, ನೋವು ಕಮ್ಮಿ ಆಯ್ತಂತ ಇವಾಗ. ಅಲ್ಕಣಜ್ಜ, ನಿನ್ನಿಂದಾನೇ ಹುಡುಗ ಬಿದ್ದಿದ್ದ ಅವತ್ತು. ಹಾ, ಅವ್ನ ಗಾಡಿ ಕೇಳ್ತಲೇನ ಕುಂಡಿ ಮ್ಯಾಗ ಹೇಳ್ಬಿಟ್ಟು ಹೋಗಲ್ಲ, ನಡ್ಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟಿದ್ದಿದ್ರೆ ಹಾ ಈ ಬದುಕಾಗದೆ. ನೀನು ಏ ನನ್ನ ಮೊಮ್ಮಗ ಬಿಡು, ಗಾಡಿ ಓಡಿಸ್ಲಿ, ಅವ್ನು ರಾಜ ಮಹಾರಾಜ, ಅವ್ನು ಯಾವಾಗಲೂ ಕೆಳಗೆ ನಡಿಬ್ಯಾಡ್ದು ಅಂತಾನ ತಲೆ ಮೇಲೆ ಕುಂಡ್ರಿಸ್ಕೊಂಡು ಓಡಾಡ್ತಿದ್ ಮನ್ಸಲ್ವೇ ನೀನು? ಈಗ ನೋಡು, ಮಕ್ಕಳನ್ನ ಮರಿನ ಹೆಂಗ್ ಬೆಳೆಸ್ಬೇಕು ಹಂಗೆ ಬೆಳೆಸ್ಬೇಕಣಜ್ಜ. ಇಕ್ಕದ್ ಇಕ್ಬೇಕು, ಕೊಡೋದು ಕೊಡ್ಬೇಕು, ಹಾ, ತೀಡದ್ ತೀಡ್ತಿರ್ಬೇಕು. ಓ, ಅವ್ನು ಬಿಟ್ಬಿಟ್ರೆ ಮಕ್ಕಳು ನಮ್ಮ ಕೈಗೆ ಸಿಗ್ತವೆ. ಏಟ್ ಹೇಳೋದ್ ನಿನಗೆ? ಹಾ, ಉಬ್ಬಿಸ್ಬೇಡ ಉಬ್ಬಿಸ್ಬೇಡ ಅಂತಾನ. ಒಬ್ಬ ಮಗ ಒಬ್ಬ ಮಗ ಅಂತ ಉಬ್ಸಿರೆ ಕಬ್ಬು ಮರ ಎಲ್ಲ ಓದ್ಕೊಂಡು ಹೋದ್ನಂತೆ ಹಿಂದೆ. ಆಗ ಹಂಗ ಹಾಕ ನಿನ್ ಮೊಮ್ಮಗ ಹೇಳ್ದಾರ ಮಾತು ಕೇಳು. ಹಾ, ಇಂಜೆಕ್ಷನ್ನು ಬೇಡ, ಯಾತ್ತು ಬೇಡ, ನಡಿ ಒಂದ್ಸಣ ಹುಡುಗ ಮನಿ ಕೆಮ್ಲಿ. ಆತು ಬಿಡೇ. ಥೋ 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 ಥೋ, ನೀನು ಹುಟ್ಟದಾಗ ಅದು ಎಂಥ ನನ್ನ ಮಗ, ಎಂಥ ನನ್ನ ಮಗಳಿದ್ಲು ಅಮ್ಮ. ಆ ಒಂದು ಮಾತಾಡಿರೆ ಸಾವಿರ ಮಾತಾಡ್ತಾಳೆ, ಸಾವಿರನ. ಹಾ, ಆಯ್, ಒಂದು ಮಾತಿಗೆ ಸುಮ್ಮನೆ ಅಕ್ಕೆ ಲಬ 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 ಅಂತಾನ. ಈ ಕಾಯಿಗೆ ಬಡ್ಕಂಬಲ್ವೇ ಹಂಗೆ ಬಡ್ಕಂತಾಳೆ. ಥೋ ಬಂಚದ್ ವಾಯ್ಸ್ಕೆತ್ತ ನಿಂತ ಯಾವನ್ ಮಾತಾಡ್ತಾನೆ. ಹಾ, ಬಾ ಹೋಗೋಣ, ಹುಡುಗ ಮನಿ ಕೆಮ್ಲಿ.
ಐ, ಅಜ್ಜಿ ತಾತ ಹೋದ್ರ? ಅಲ್ಲ, ನನಗೆ ಕಾಲು ನೋವು ಕಮ್ಮಿ ಆಗೈತೆ ಅಂದ್ರೆ ನಾಳೆಯಿಂದ ಸ್ಕೂಲ್ಗೆ ಹೋಗು ಅಂತಾರೆ. ಏನ್ ಮಾಡೋಣ? ಆ ಕಾಲಿನ್ನೂ ನೋಯ್ತೈತೆ ನೋಯ್ತೈತೆ, ಹೆಜ್ಜೆ ಎತ್ತಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಕೊಂಡು ಇನ್ನೂ 2 ದಿನ ರಜಾ ಹಾಕ್ತೀನಿ. ಆಮೇಲೆ ಹಂಗೂ ಸಂಕ್ರಾಂತಿ ಹಬ್ಬ ಬತ್ತೈತಿ, ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಆಮೇಲೆ ಹಂಗೂ ಕೋಳಿ ಕೊಯ್ತಾರೆ ಮನೆಗೆ, ಕೋಳಿ ಸಾರನ್ನ ಗುಂಡು ಸ್ಕೂಲ್ಗೆ ಹೋಗ್ತೀನಿ. ಹಾ, ಇದು ಹಿಂಗೆ ಮಾಡ್ಬೇಕು, ಇಲ್ಲಾಂದ್ರೆ ನಾಳೆಕಿಂದನ ಸ್ಕೂಲ್ಗೆ ಹೋಗು ಅಂತಾರೆ. ಹ್ಮ್.
ಪಾಪಲೇ ಮಂಜ, ಯಾತ ಮಾತಾಡ್ಕೊಂತಿದ್ಯಾ? ಕರ್ದೇನೋ?
ಇಲ್ಲ ಕಣಜಿ, ನಿನ್ನೇನ್ ಕರೀಲಿಲ್ಲ. ಯಪ್ಪ, ಮೊಣಕಾಲು ನೈತೈತೆ ಅಂತಾನ ನಾನು ಹೆಂಗ ಅಂದ್ಕೊಂತಿದ್ದೆ, ಅದಿಂದೇನ್ ಕರ್ದಿಲ್ಲ.
ಲೇ ಸೀನಾ, ಯಾಕಲ್ಲ ಆಗಲೇ ಹಂಗ್ ಬಡ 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 ಓಡೋಗ್ತಿದ್ದೆ? ಏನಾಯ್ತು ನಿನಗೆ?
ಇದೇ ನಮ್ದು ನಸ್ತಿಡಿಕೆ ಹುಡುಗ ಮಂಜ ಗಾಡಿ ಎತ್ತಾಯ್ಕೊಂಬಂದ್ಬಿಟ್ಟವನೆ. ಹಾಂ, ನಾನು ಅದೇ ಮೋಟ್ರ್ ಎತ್ತನ ಅಂತ ಹೋಗ್ತಾ ಇದ್ದೆ, ಜೀಪ್ ಬಂದಿತ್ತು. ಬೋರಜ್ಜನ್ ಕಳಿಸಿ ನಾನು ಹಿಂದೆ ಹೋಗ್ತಾ ಇದ್ದೆ, ಗಾಡಿ ಎತ್ತಾಯ್ಕೊಂಬಂದ್ಬಿಟ್ಟವನೆ. ತಿರು ಬೋರಜ್ಜ ಹಂಗಂದ, ಏ ಸೀನಾ, ಒಳಗಲ್ಲ ನಿಮ್ಮ ಹುಡುಗ ಗಾಡಿ ಎತ್ತಾಯ್ಕೊಂಬಿದ್ದು ಕೈ ಕಾಲು ಮೊಣಕೈ ಮೊಣಕಾಲು ಮಕ ಎಲ್ಲನ ಪರಂಗಿಕಾಯಿ ಹರ್ದಂಗೆ ಆಗೈತೆ, ಹುಡುಗಲ್ಲ ಹುಡುಗಲ್ಲ ಅಂತ ಅಂದ ಬೋರಜ್ಜ. ಥೋ ಯಪ್ಪ, ಏನಾತಪ್ಪ ಇರೋದೊಂದು ಹುಡುಗಿಗೆ ಅಂತ. ಈಗ ಗೌಡ್ರೆ, ಒಂದೇ ಉಸಿರು ಹೊಡೆಯ್ಬಿಟ್ಟೆ ನಾನು. ಹ್ಞೂ, ಕುಡ್ದಿದ್ದ ಎಣ್ಣೆ ನಿಶೆ ಎಲ್ಲ ಇಳ್ದೋಗ್ಬಿಟ್ಟು ಹೋಗತ್ತಾಯ್ತು. ಹ್ಞೂ, ಹಂಗೆ ಓಡ್ಬಿಟ್ಟೆ. ಮಂತಕ್ಕೆ ಹೋಗಿ ನೋಡ್ತೀನಿ, ಏನು ಊರಾಗಳು ಜನವಾರ ಜನವೆಲ್ಲ ನಿಂತು ಬಿಟ್ಟೈತಪ್ಪ ಮಂತಾಗಿ. ಹಾಂ, ನಾನು ಸರಿಸ್ಕೊಂಡು ಒಳಗೆ ಹೋಗಿ ನೋಡ್ತೀನಿ, ಯಪ್ಪ ಮೊಣಕಾಲು ಐತೈತೆ, ಇಲ್ಲಿ ಕೆನ್ನೆಲ್ಲ ನಾ ಉರಿತೈತಿ ಅಂತ ಅಂದ. ನಡೆಯಲ್ಲ ಆಸ್ಪತ್ರೆಗೆ ಹೋಗೋಣ ಅಂತಂದೆ ನಾನು. ನಮ್ಮಮ್ಮ ಇದ್ದಿದ್ದು, ಏಯ್ ಬಿಡಲ್ಲ, ಓಹೋ ಇವು ಮೂಗಾಯಿಕೆಲ್ಲನ ಆಸ್ಪತ್ರೆಗೆ ಕರ್ಕೊಂಡು ಹೋಗಕ್ಕಾಗೈತೆ ಅಂತ ತಲೆ ನೋಯಿಸ್ತೈತೆ, ನೋವು ಸಾಯೋದೊಂದು ಪೇಯ್ನ್ ಕಿಲ್ಲರ್ ಮಾತ್ರೆ ಐತೆ ಕೊಡ್ತೀನಿ, ಒಂದು ಅರ್ಧ ಗಂಟೆಗೆ ಸರಿ ಹಾಕಲಿ ಅಂತಂತು. ಯಪ್ಪ, ನನಗೆ ಅವಾಗ ಜೀವ ಬಂದಂಗಾತು ಗೌಡ್ರೆ. ಈಗ ಗೌಡ್ರೆ, ಹಿಂಗೆ ಒಂಬ್ತೀನಿ ಅಂತಲ್ಲ, ಹುಡುಗರ ಮೇಲೆ ಏನೇ ಸಿಟ್ಟು ಇದ್ರೂ ಅವಕ್ಕೆ ಯಾವ ಥರ ಒಂಚೂರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಜೀವದಾಗ ಜೀವ ನಿಲ್ಲಲ್ಲ. ನನಗಂತೂ ಕೈ ಕಾಲೆಲ್ಲ ನಡ್ಗತ್ಕೊಂಡ್ಬಿಟ್ಟಿದ್ವು ಗೌಡ್ರೆ. ಅದು ಗಾಡಿ ಎತ್ತೈಕೆ ಬಿದ್ದೇವ್ರಿ ಅಂತಂದ್ರೆ ಯಾರಿಗೆ ಭಯವಾಗಲ್ಲಿ ಹೇಳ್ರಿ. ಹಾಂ, ಹೆಂಗ ಏನು ದೇವ್ರ ದಯದಿಂದ ಏನೂ ಆಗಿಲ್ಲ ಗೌಡ್ರೆ. ಹಾಂ,
ಹೆಂಗ ದೇವ್ರ ದಯದಿಂದ ಏನೂ ಆಗಿಲ್ಲ ಬಿಡಪ್ಪ ಸ್ವಾಮಿ. ಹಾ, ಅಲ್ವಲ್ಲ ಲೇ ಸೀನಾ, ಆ ಹುಡುಗುಗೆ ಗಾಡಿ ಒಳಕಂಡ್ರೆ ಎತ್ತಕ್ ಶಕ್ತಿ ಇಲ್ಲ, ನೀವ್ ಹೆಂಗಲ್ಲ ಗಾಡಿ ಕೊಡ್ತೀರಾ ಅವನಿಗೆ? ಹಾ, ಸಣ್ಣ ಹುಡುಗರಿಗೆ ಗಾಡಿ ಕೊಡ್ಬಾರ್ದು ಕಣೋ, ಸರ್ಕಾರದವ್ರೆ ಹೇಳಿಲ್ವೇ?
ಸೊ ಇಲ್ಲ ಗೌಡ್ರೆ, ನಮ್ಮ ತಾಯಣಗೂ ನಾನು ಮನ್ಸಾಗಿದ್ರೆ ಅವನು ಗಾಡಿ ಮುಟ್ಟಲ್ಲ. ನಮ್ಮ ಅಪ್ಪಯ್ಯ ಅಂದ್ರೆ ಅವ್ರ ತಾತನ್ನ ಜೀವ ತಿಂದು ಬಿಡ್ತಾನೆ. ತಾತ ನಾನೊಂದು ರೌಂಡ್ ಹೋಗ್ಬೇಕು, ಗಾಡಿ ಕೊಡ್ತಾತ ಅಂತಾನೆ, ಚಂದಕ್ಕೆ ಓಡಿಸ್ತಾನೆ. ಆದ್ರೂ ಶಕ್ತಿ ಬೇಡ ಗೌಡ್ರೆ ಹಿಡ್ಕಮ್ಮ ಗಾಡಿನ. ಹಾಂ, ಅದು ನಮ್ಮ ಹೊಲ್ತಾಗಿಂದ ಊರಕ್ಕೆ ಬರೋ ರೋಡ್ ನೋಡಿದಿರಲ್ಲ ಹೆಂಗೈತೆ, ಬರೇ ಗುಂಡಿ ಗುದ್ರ ಎತ್ತರ ತಗ್ಗು. ಹಾಂ, ಆ ಹುಣಸೆ ಗಿಡ ಇಕ್ಕಕ್ಕೂ ಬೇರೆ ಗುಂಡಿ ತೆಗೆದು ಬಿಟ್ಟವ್ರೆ. ನಮ್ಮ ಹೊಲದಿಂದ ನೀಟಿದ್ದಾಗ ಬರ್ತಾರೇನ ಬಂದ್ಬಿಟ್ಟು ಅವ್ನ್ ಗಾಡಿ ಓಡಿಸ್ಕೊಂಡು ಹೆಂಗ ಅಲ್ಲಿಗೆ ಬತ್ತಲೆ ಅಥಾರಿಟಿ ಸಿಕ್ಕಿಲ್ ಗಾಡಿ ಹೋದನೇನ ಗುಂಡಿ ಕಿಕ್ಕಿ ಬಿಟ್ಟವ್ನು. ಗುಂಡಿ ಕಿಕ್ಕಿ ಗಾಡಿ ಒಂದು ಕಡೆಗೆ, ಇವನು ಒಂದು ಕಡೆಗೆ. ನಮ್ಮ ಅಪ್ಪಯ್ಯ ಬೀಡಿ ಬೆಂಕಿ ಬಣ್ಣ ತರ್ಸಕ್ ಕಳ್ಸಿದ್ದಂತೆ. ಕೂಲರ್ ಬೈದ್ರಲ್ಲ ಈ ಸೌತೆ ಗಿಡಕ್ಕೆ ದಾರ ಕಟ್ಟಕ್ಕೆ, ಅವ್ರಿಗೆ ಎಲೆ ಅಡಿಕೆ ನಮ್ಮ ಅಪ್ಪಯ್ಯಗೆ ಬೀಡಿ ಬೆಂಕಿ ಪಟ್ಟಣ ತರ್ಸಕ್ ಕಳಿಸ್ದಾಗ ಹಿಂಗಾಯ್ತು ನೋಡಪ್ಪ. ಹಾಂ, ನಾನಿದ್ದ ಮಾತ್ರ ನಮ್ಮ ಹುಡುಗ ಗಾಡಿ ಮುಟ್ಟಲ್ಲ, ನಮ್ಮ ತಾಯಿನ ಮುಟ್ಟಲ್ಲ. ನಾನು ಕುಂಡ್ ಕುಂಡಿಗೆ ಬಿಟ್ಬಿಡ್ತೀನಿ. ನಾನು ಸಣ್ಣ ನನ್ನ ಮಗ ಮೊದಲೇನ. ಓ, ನಂತಾವೆಲ್ಲ ನಡೆಯಲ್ಲ ಗೌಡ್ರೆ. ಬೀಗದ ಕೈ ಒಂದು ಜೋಬ್ನಾಗ ಹಾಕೊಂಡು ಓಡ್ತೀನಿ ನಾನು. ಓ, ಆ ಹುಡುಗರು ಸಾವಾಸ ಗೊತ್ತಾಗ ಇವಾಗ. ಮೆತ್ತಗೆ ಜೋಬ್ನಾಗ ಕೈಗೆ ಬೀಗ ತಾಣ ಬಿಡ್ತಾವೆ ಈಗ ಹುಡುಗರು ಅಂಥವು. ಓ, ಬಾರೋ ಬಾರೋ ಬೋರಜ್ಜ, ಬಾರಪ್ಪ.
ಲೇ ಸೀನಾ, ನಿಮ್ ಹುಡುಗುಗೆ ಒಂದ್ರ ಓಟ್ ಭಯ ಭಕ್ತಿಗಿರ ಕೇಳಲ್ಲ. ಅದು ಒಳ್ಳೆ ಜಾಗ ಅಲ್ಲ ಕಣೋ. ಹಾ, ಅಲ್ಲಿ ಬಿದ್ದರ್ಗೆ ಕೆಟ್ಟದ್ದಾಕೈತಂತೆ. ಈಗ ಒಂದ್ ಕೆಲಸ ಮಾಡು, ಬೈಗಿಂತ ಹೋಗಿ ಒಂದ್ ಯಂತ್ರ ತಂದು ಕಟ್ಟು. ಹಾ, ಆಂಜನೇಯದೋ ಭೂತಪ್ಪಂದ ಯಾವ್ದನ ಒಂದ್ ಯಂತ್ರ ತಂದು ಕಟ್ಟುಬಿಡು, ಸರಿ ಆಕೈತಿ. ಎಂತ ಜಾಗ ಇರ್ತಾವೋ, ಎಂತ ಟೈಮ್ನಾಗ ಬೀಳ್ತಾರೋ ಯಾರಿಗ್ ಗೊತ್ತು. ಈಗ ಏನಾರ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಆ ಜಾಗದಾಗ ಬಿದ್ನಪ್ಪ, ಈ ಹುಡುಗ ಬಿದ್ದಿದ್ಕೆ ಹಿಂಗಾತು ಅಮ್ಮಂಗ ಆಕೈತಿ. ಯಂತ್ರ ತಂದು ಕಟ್ಟು. ಹಾ, ಅಲ್ಲ ಗೌಡ್ರೆ, ಇವನ್ ಶೀನಪ್ಪನ ಮಗ ಎಂತ ಸುರುಕ್ನಾಗ ಇದ್ದಾನೆ ಅಂತಂದ್ರೆ ಲೆಕ್ಕ ಹಾಕು. ಗಾಡೆಗ್ ಬಿದ್ದವ್ನಿ, ಎತ್ತನ ಅಂತ ಒಯ್ದೀನಿ. ಅವ್ರ ಅಜ್ಜಿ ತಾತ ಬತ್ತಲೇನಾ, ಈ ಬೋರಜ್ಜ ನನ್ ಮೇಲೆ ಪಿಟಿಂಗ್ ಇಕ್ತಾನೆ, ಪಿಟಿಂಗ್ ಇಕ್ತಾನೆ ಅಂತಾನ ಅವ್ರ ಅಜ್ಜಿ ತಾತ ಕೇಳ್ಕೊಂಡ್ ಕೊಡ್ತಾನಲ್ಲ, ಲೆಕ್ಕ ಹಾಕು. ಆ ಗಾಡೆಗ್ ಬಿದ್ದು ಮೊಣಕಾಲೆಲ್ಲ ಕಿತ್ಕೊಂಡೈತೆ, ಮಕೆಲ್ಲ ಕಿತ್ಕೊಂಡೈತಿ, ನೋಯ್ತಾ ಐತಿ. ಆದ್ರಾಗೂನು ನನ್ ಮೇಲೆ ರೇಗ್ತಾನೆ ಅಂದ್ರು ಲೆಕ್ಕ ಹಾಕ್ರಿ ಗೌಡ್ರೆ ಅವನ್ನ. ಓಹೋ, ಅಪ್ಪನ್ ಮೀರಿಸ್ತಾನ ಗೌಡ್ರೆ. ಹಾ, ಅಪ್ಪ ಕಮ್ಮಿ ಆದ್ರಲ್ವೇ ಮಗ ಕಮ್ಮಿ ಆಗೋದು. ಸುಶೀಲಮ್ಮ, ಸುಶೀಲಮ್ಮ, ಪುಟ್ರಂಗಜ್ಜಿ, ಯಾರಿದ್ರು ಒಳಗೆ?
ಆಗಲೇ ಲಸ್ಮಕ್ಕ, ಬಾರೆ ಒಳಕ್ಕೆ. ಇದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೆ? ಏನು ಅಪ್ರೂಪ ಬಂದಲ್ಲ ಮನೆ ಕಡೆಗೆ, ನುಗ್ಗೆಕಾಯಿ ಪಗ್ಗೆಕಾಯಿ ಹಿಡ್ಕೊಂಡು. ಹಾ, ಬಾ ಬಾ, ಒಳಕ್ ಬಾ.
ಯಾ, ಅದೇ ಕಣ್ ಪುಟ್ರಂಗಜ್ಜಿ, ನಮ್ಮ ಹೊಲ್ದಾಗೆ ಒಂದೆರಡು ನುಗ್ಗೆ ಗಿಡ ಇದ್ವು. ಹ್ಞೂ, ಚಂದ ಹಾಕ್ಬಿಟ್ಟಿತ್ತು. ಹಂಗೆ ನಾನು ನುಗ್ಗೆಕಾಯಿ ಕೊಟ್ಟು ಸೀನಣೆ ಮಾತಾಡಿಸ್ಕೊಂಡು ಹೋಗ್ಬೇಕಾಯ್ತು, ಅದಕ್ಕೆ ಬಂದು. ಐತೆ ಸೀನಣೆ? ತಗ ನುಗ್ಗೆಕಾಯಿ ತಗ. ಐತೇನ್ ಪುಟ್ರಂಗಜ್ಜಿ ಸೀನಣೆ ಮಂತಾಗೆ?
ಇಲ್ ಕಣಮ್ಮ, ಅವನು ಇಟದಿನ ತಕ ಇದ್ದ ಮಂತಾಗೆ, ಈಗ ಎಲ್ಗ ಹೋಯವ್ನಿ. ಯಾಕೆ ಲಸ್ಮಕ್ಕ, ಸೀನಪ್ಪನ್ ತಗ ಏನಂತದು? ಏನ್ ಮಾತಾಡ್ಬೇಕಾಯ್ತಮ್ಮ?
ಇಲ್ಲ ಕಣ್ ಪುಟ್ರಂಗಜ್ಜಿ, ಏನೋ ಹೇಳ್ಬೇಕಾಯ್ತು, ಏನೋ ಕೊಟ್ಟು ಹೋಗ್ಬೇಕಾಯ್ತು. ಏನೋ ಯಪ್ಪನ ಕಡೆಯಿಂದ ನನ್ಗೆ ಅನುಕೂಲ ಆಗೈತೆ, ಅದಕ್ಕೆ ಏನೋ ಒಂದಿಟ ಕೊಟ್ಟು ಹೋಗ್ಬೇಕಾಯ್ತು ಬಂದು.
ಇಲ್ಲ ಕಣಮ್ಮ, ಮಂತಾಗಿಲ್ಲ ಅವನು. ಅಲ್ ಕಣೆ, ಏನ್ ಕೊಟ್ಟೋಗ್ಬೇಕು, ಏನೋ ಕೊಡ್ಬೇಕು ಕೊಡ್ಬೇಕು ಅಂತ ಆಗಿಂದ ಹೇಳ್ತಿದ್ದೆ. ಅದೇನ್ ಕೊಡ್ಬೇಕು ಹೇಳಿ?